ಸುರೇಶನ್ಗೆ ಫೋನ್ ಮಾಡಿದ್ರೆ ಸುರೇಶನು ಸಿಗ್ತಾ ಇಲ್ಲ. ಆ ಹುಡುಗಿ ನಮ್ಗೆ ಒಪ್ಪಿಗೆ ಆಗಿದೆ ಅಂತ ಹೇಳೋಕ್ಕೆ. ಸರಿ, ನಾನೇ ಹೋಗಿ ಅವ್ರ ಅಪ್ಪನ ಜೊತೆ ಮಾತಾಡ್ದಂಗೂ ಆಗುತ್ತೆ, ಮತ್ತು ನಮಗೆ ಹುಡುಗಿ ಒಪ್ಪಿಗೆ ಆಗಿದೆ ಅಂತ ಹೇಳ್ಬಿಟ್ಟೆ ಬಂದ್ಬಿಡ್ತೀನಿ ನಾನು. ನಾನೇ ಹೋಗ್ತೀನಿ ಊರಿಗೆ.
ಮಗಳೇ ತ್ರಿವೇಣಿ, ಮುದ್ದು, ಎಲ್ಲಿದ್ಯಾ? ಬಾ ಇಲ್ಲಿ ಬೇಗ.
ಏನಪ್ಪ, ಕರೆದ್ರಾ?
ಹೌದು ಮಗಳೇ, ಕರೆದೆ. ಸುರೇಶ್ ಅಂಕಲ್ ಹೇಳಿದ್ರು, ಯಾವುದೋ ಹುಡುಗ ಬಂದಿದ್ದಂತೆ ಅವತ್ತು ನೋಡೋಕ್ಕೆ. ನೀನು ಹೇಳಲೇ ಇಲ್ವಲ್ಲ ನಮಗೆ ಆ ವಿಚಾರನ. ಯಾಕೆ ಮಗಳೇ, ಯಾಕೆ ಹೇಳಲಿಲ್ಲ ನೀನು?
ಹೌದು ಅಪ್ಪ, ಬಂದಿದ್ರು ಅವತ್ತು. ನೀವು ಊರಿಗೆ ಹೋಗಿದ್ರಲ್ಲ, ಅಮ್ಮನೂ ನೀವು, ಅವತ್ತು ಬಂದಿದ್ರು ಅಪ್ಪ. ನನ್ಗೆ ಇವಾಗಲೇ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಪ್ಪ, ಅದಕ್ಕೆ ನಾನು ಸುಮ್ಮನಾದೆ, ಏನು ಹೇಳಿಲ್ಲಪ್ಪ. ಹೇಳ್ಬೇಕು ಅಂತಾನೆ ಅನ್ಕೊಂಡೆ, ಆದ್ರೆ ನಂಗೆ ಮರ್ತೋಗಿದ್ದೆ, ಅದಕ್ಕೆ ಸುಮ್ಮನಾದೆ ಅಪ್ಪ, ಅಷ್ಟೇನೆ.
ನೋಡು ಮಗಳೇ, ಹೆಣ್ಮಕ್ಳನ್ನ ಎಷ್ಟು ದಿನ ಅಂತ ಮನೇಲಿ ಇಟ್ಕೊಳ್ಳೋಕ್ಕಾಗುತ್ತೆ? ಯಾವಾಗಿದ್ರೂ ಮದುವೆ ಆಗಲೇಬೇಕು ಕಣಮ್ಮ ನೀನು. ಇವ್ರನ್ನಲ್ಲ ಅಂದರೆ ಇನ್ನೊಬ್ರನ್ನಾದರೂ ಆಗಲೇಬೇಕಲ್ವ? ಒಳ್ಳೆ ಜನ ಅಂತೆ ಅವರು, ತುಂಬ ಚೆನ್ನಾಗಿದ್ದಾರಂತೆ. ನೀನು ಒಳ್ಳೆ ಕಡೆ ಸೇರ್ಕೊಳ್ತೀಯ, ಯಾಕೆ ಬೇಡ ಅಂತೀಯ ಮಗಳೇ? ನೋಡು, ನೋಡಿ ವಿಚಾರಿಸೋಣ ಬಿಡು, ಇಷ್ಟ ಆದರೆ ಮಾತ್ರ ಕೊಡೋಣ. ಅದಕ್ಕೆ ನೀನು ಮದುವೆನೇ ಬೇಡ ಅಂತ ಅನ್ಬೇಡ ಮಗಳೇ ನೀನು.
ಅಪ್ಪ, ನನ್ಗಂತೂ ಸಿಟಿ ಹುಡುಗನ್ ಮದ್ವೆ ಆಗಕ್ಕೆ ಇಷ್ಟ ಇಲ್ಲ ಅಪ್ಪ. ನಂಗೆ ಹಳ್ಳಿಲೇ ಇರೋಕೆ ಇಷ್ಟ ಅಪ್ಪ. ಹಳ್ಳಿಲಿದ್ರೆ ನಿನ್ನ ಅಮ್ಮನ್ನ ಎಲ್ಲ ಚೆನ್ನಾಗಿ ನೋಡ್ಕೋಬೋದಪ್ಪ. ಸಿಟಿಲಾದ್ರೆ ನನಗೆ ಇರೋಕೆ ಇಷ್ಟ ಇಲ್ಲ ಅಪ್ಪ. ಅಲ್ಲಿ ಅಲ್ಲಿ ಜನ ಹೇಗಿರ್ತಾರೋ ಏನೋ, ನನಗೆ ಅವ್ರು ಹೊಂದ್ಕೊಳಕ್ ಆಗುತ್ತೋ ಇಲ್ವೋ, ಅದಕ್ಕೆ ಬೇಡ ಅಪ್ಪ. ನಾನು ಇಲ್ಲೇ ಈ ಊರಲ್ಲೇ ಯಾರೋ ಇದ್ರೆ ನೋಡಿ ಅಪ್ಪ, ಅವ್ರನ್ನೇ ಬೇಕಾದ್ರೆ ಮದುವೆ ಆಗಿ ನಾನು ಇಲ್ಲೇ ಇರ್ತೀನಿ. ನಿಮ್ಮ ಕಣ್ಮುಂದೆನೇ ಇದ್ದಂಗೆ ಆಗುತ್ತೆ, ನಾನು ನಿಮ್ಮನ್ನ ನೋಡ್ಕೊಂಡಂಗೂ ಆಗುತ್ತೆ ಅಪ್ಪ. ನಂಗೆ ಸಿಟಿ ಬೇಡ, ನಾನು ಹಳ್ಳಿಲೇ ಮದುವೆ ಆಗ್ತೀನಪ್ಪ.
ಬೇಡ ತ್ರಿವೇಣಿ, ನಮಗೋಸ್ಕರ ನಿನ್ನ ಜೀವನ ಏನಕ್ಕೆ ಹಾಳು ಮಾಡ್ಕೊತೀಯ? ನಿನ್ನ ಸಿಟಿಗೆ ಕೊಡಬೇಕು ಅನ್ನೋದೇ ನನ್ನ ಇಷ್ಟ. ನಿಮ್ಮಮ್ಮನ ಆಸೆನೂ ಕೂಡ ಅದೇ ಆಗಿದೆ. ಅದಕ್ಕೆ ನೀನು ಸಿಟಿ ಹುಡುಗನ್ನೇ ಮದುವೆ ಆಗಬೇಕು. ನಮಗೇನಮ್ಮ, ನಾವು ಚೆನ್ನಾಗೇ ಇದ್ದೀವಲ್ಲ, ನಮ್ಮ ಕೈ ಕಾಲು ಗಟ್ಟಿ ಇರೋವರೆಗೂ ನಾವು ಇಲ್ಲಿರ್ತೀವಿ, ಆಮೇಲೆ ನಿನ್ನ ಜೊತೆನೇ ಬಂದು ಇರ್ತೀವಿ ಬಿಡು. ಅದಕ್ಕೆ ಯಾಕೆ ಆ ಥರ ಅನ್ಕೋತೀಯ ನೀನು? ನಾನಂತೂ ಯಾವುದೇ ಕಾರಣಕ್ಕೂ ನಿನಗೆ ಹಳ್ಳಿ ಕೊಟ್ಟಂತೂ ಮದುವೆ ಆಗಲ್ಲ ಕಣಮ್ಮ. ನಾವು ಪಡೋ ಕಷ್ಟನೇ ಸಾಕು, ನೀನು ಪಡಬೇಕು ಅಂತ ನನಗೆ ಇಲ್ಲ, ಆಯಿತಾ? ಸಿಟಿಲಾದರೆ ಚೆನ್ನಾಗಿರುತ್ತೆ ಜೀವನ. ನಾವಂತೂ ಹಳ್ಳಿಲೇ ಬೆಳೆದು ಹುಟ್ಟಿ ಎಲ್ಲ ಆಯಿತು ನಮ್ಮ ಜೀವನ ಅಂತೂ. ನೀನಾದರೂ ಚೆನ್ನಾಗಿರು ಮಗಳೇ, ಅದೇ ನನ್ನ ಆಸೆ.
ಅಪ್ಪ, ನಿಮ್ಗೆ ಇನ್ನೊಂದು ವಿಷಯ ಹೇಳೋದನ್ನ ಮರ್ತೋಗ್ಬಿಟ್ಟೆ ಅಪ್ಪ ನಾನು.
ಏನು ಮಗಳೇ ಅದು? ಏನು ಹೇಳಮ್ಮ?
ಅಪ್ಪ, ಕೋಮಲನ್ನ ನೋಡಕ್ಕೆ ಹುಡುಗ ಅವ್ರ ಕಡೆಯವ್ರು ಬಂದಿದ್ರಂತೆ ಅಪ್ಪ. ಅವಳು ಸಿಕ್ಕಿ ನನಗೆ ಹೇಳಿದ್ಲು ಹಂಗಂತ.
ಏನು, ಕೋಮಲನ ಮದುವೆ ಅಂತ? ಯಾರಂತೆ ಹುಡುಗ? ಯಾರು ನೋಡಿದ್ದಂತೆ? ಆ ಗತ್ಕೆಟ್ಟೋರ್ ಮನೆಯಿಂದ ಯಾರಂತೆ ಹುಡುಗಿ ತೊಗೊಂಡೋಗಕ್ಕೆ ಬಂದಿರೋರು?
ಗೊತ್ತಿಲ್ಲ ಅಪ್ಪ, ಯಾರೋ ಸಿಟಿಯಿಂದ ಹುಡುಗ ಬಂದಿದ್ದ ನನ್ನ ನೋಡಕ್ಕೆ, ಮದುವೆ ಮಾಡ್ತಾರಂತೆ ನಮ್ಮಮ್ಮ ಅಂತ ಹೇಳ್ತಾ ಇದ್ಲು ನನಗೆ ಅಪ್ಪ.
ಅದಕ್ಕೆ ನಾನು ಚೆನ್ನಾಗಿ ಎದುರಿಸಿ ಹೇಳಿದ್ದೀನಿ ಅಪ್ಪ, ಸಿಟಿ ಹುಡುಗನ ಮದುವೆ ಆಗ್ಬೇಡ ಅಂತ ಅಂದ್ಬಿಟ್ಟು.
ಒಳ್ಳೆ ಕೆಲಸ ಮಾಡಿದ್ಯಾ ಮಗಳೇ ನೀನು. ಆ ಥರನೇ ಹೇಳಿದ್ದು ಅದು ಒಳ್ಳೇದಾಯಿತು ನಿನ್ನ ಅವಳಿಗೆ. ಅವಳಿಗೆ ಸಿಟಿ ಹುಡುಗ ಬೇಕಂತ, ಅವಳಿಗೆ ಸಿಟಿ ಹುಡುಗ. ಅದು ಹೇಗೆ ಮದುವೆ ಆಗ್ತಾಳೆ ಸಿಟಿ ಹುಡುಗನ, ನಾನು ನೋಡ್ತೀನಿ ಅವಳನ್ನ. ಅದಕ್ಕೆ ಮಗಳೇ ನಾನು ಹೇಳಿದ್ದು ನಿನಗೆ ಸಿಟಿ ಹುಡುಗನ ಕೊಟ್ಟು ಮದುವೆ ಮಾಡಬೇಕು ನಿನ್ನ ಅಂತ. ನೋಡು, ಅವಳೇ ಸಿಟಿ ಹುಡುಗನ ಮದುವೆ ಆದರೆ ನೀನು ಇಷ್ಟು ಚೆನ್ನಾಗಿದ್ಯಾ, ನೀನು ಇಷ್ಟೆಲ್ಲ ಇಟ್ಕೊಂಡು ನೀನು ಯಾಕೆ ಹಳ್ಳಿ ಹುಡುಗನ ಮದುವೆ ಆಗ್ತೀನಿ ಅಂತೀಯ? ನೀನು ಯಾವುದೇ ಕಾರಣಕ್ಕೂ ಹಳ್ಳಿ ಹುಡುಗನ ಮದುವೆ ಆಗಬಾರ್ದು, ನೀನು ಸಿಟಿಲಿರೋ ಹುಡುಗನ್ನೇ ಮದುವೆ ಆಗಬೇಕು. ಅವಳ ಮುಂದೆ ಚೆನ್ನಾಗಿ ಇರಬೇಕು ಮಗಳೇ ನೀನು ಯಾವತ್ತೂ. ಅವಳಕ್ಕಿಂತ ಕಡೆ ಆಗಂತೂ ಇರಲೇಬಾರ್ದು ನೀನು, ಗೊತ್ತಾಯ್ತಾ? ಇದನ್ನು ಯಾವಾಗಲೂ ನೆನಪಲ್ಲಿ ಇಟ್ಕೊ ನೀನು.
ನಮ್ಮಪ್ಪ ಇನ್ನೇನಾದ್ರು ತಿಲಕ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ರೆ ಸುಮ್ಮನೆ ಬಿಡ್ತಾರ? ಇವ್ರು ಹೇಳ್ತಾ ಇದ್ದಾರೆ ಹಳ್ಳಿಲಂತೂ ಕೊಟ್ಟು ಮದುವೆ ಮಾಡಲ್ಲ ನಿನ್ನ ಅಂತ. ಏನ್ ಮಾಡ್ಲಿ, ಅಪ್ಪ ಹೇಳಿದ ಮಾತೇ ಕೇಳೋಣ. ಸುಮ್ಮನೆ ಯಾಕೆ ತಿಲಕ್ನ ಮದುವೆ ಆಗಿ ಕಷ್ಟಪಡೋದ್ಕಿಂತ ಅಪ್ಪ ಹೇಳ್ದಂಗೆ ಸಿಟಿಲಿರೋ ಹುಡುಗನ ಮದುವೆ ಆಗಿ ಆರಾಮಾಗಿರೋದೇ ಒಳ್ಳೇದು ಅನ್ಸುತ್ತೆ. ತಿಲಕ್ ಹತ್ರ ಏನಿದೆ? ಏನೂ ಇಲ್ಲ.
ಏನು ಮಗಳೇ, ಏನು ಯೋಚನೆ ಮಾಡ್ತಾ ಇದೀಯಾ?
ಏನಿಲ್ಲ ಅಪ್ಪ, ಏನಿಲ್ಲ. ನೀವು ಹೇಳ್ದಂಗೆ ಮಾಡ್ತೀನಪ್ಪ. ನೀವು ಯಾರನ್ನ ತೋರಿಸಿ ಮದುವೆ ಆಗು ಅಂತೀರೋ ಅವ್ರನ್ನೇ ಮದುವೆ ಆಗ್ತೀನಪ್ಪ ನಾನು. ನಿಮ್ಮಿಷ್ಟನೇ ನನ್ನ ಇಷ್ಟ ಅಪ್ಪ.
ಗೊತ್ತು ಮಗಳೇ, ಗೊತ್ತು, ನೀನು ಎಷ್ಟು ಒಳ್ಳೆಯವಳು, ಎಷ್ಟು ಮುಗ್ಧೆ ನೀನು ಅಂತ ಗೊತ್ತು ಮಗಳೇ. ನಾನು ಹೇಳಿದ್ನೇ ನೀನು ಮಾಡೋದು ಅಂತ ನಂಗೆ ಚೆನ್ನಾಗಿ ಗೊತ್ತು ಮಗಳೇ. ಗೊತ್ತು ಮಗಳೇ, ನೀನು ನನ್ನ ಮಾತು ಮೀರಲ್ಲ ಅಂತ ಯಾವತ್ತೂ. ಆಯಿತು ಮಗಳೇ, ನಾನು ಹೊರಗಡೆ ಹೋಗಿ ಬರ್ತೀನಿ. ಮನೆ ಕಡೆ ಹುಷಾರಮ್ಮ, ನೀನು ಹುಷಾರು, ಆಚೆ ಎಲ್ಲೂ ಹೋಗಬೇಡ ಆಯಿತಾ?
ಅಪ್ಪ, ನಾನೇನು ಚಿಕ್ಕ ಹುಡುಗಿನಪ್ಪ? ನಾನು ಇಷ್ಟು ದಿನದಲ್ಲಿ ಆಚೆ ಎಲ್ಲೂ ಹೋಗ್ತೀನಪ್ಪ? ಮನೆ ಬಿಟ್ಟು ಎಲ್ಲೂ ಹೋಗೋದಿಲ್ಲ, ಯಾವಾಗಲೂ ಮನೇಲೇ ಇರ್ತೀನಲ್ಲಪ್ಪ, ನಿಮಗೆ ಗೊತ್ತಲ್ಲ.
ಹೌದು ಮಗಳೇ, ನೀನಂತೂ ಮನೆ ಬಿಟ್ಟು ಆಚೆನೇ ಹೋಗಲ್ಲ ಬಿಡಮ್ಮ, ಗೊತ್ತು ನನಗೂ. ನನ್ನ ಮಗಳು ತುಂಬ ಒಳ್ಳೆ ಹುಡುಗಿ, ಆಚೆನೇ ಹೋಗೋದಿಲ್ಲ, ಯಾವ ಹುಡುಗರ ಸಹವಾಸನೂ ಇಲ್ಲ, ಯಾರನ್ನೂ ಕಣ್ಣೆತ್ತು ನೋಡಲ್ಲ, ಅಂಥ ಒಳ್ಳೆ ಮಗಳಪ್ಪ ನನ್ನ ಮಗಳು. ಇದ್ಯಾರಿದು ನಮ್ಮನೆ ಕಡೆನೇ ಬರ್ತಾ ಇದ್ದಾರಲ್ಲ, ಯಾರು ಇವರು? ನಾನು ನೋಡೇ ಇಲ್ವಲ್ಲ ನಮ್ಮೂರಲ್ಲಿ ಇವ್ರನ್ನ. ನೋಡೋಕ್ಕೆ ಸಿಟಿ ಜನದ ಥರ ಬೇರೆ ಕಾಣಿಸ್ತಾ ಇದ್ದಾರೆ. ನಮ್ಮನೆ ಕಡೆ ಯಾರು ಬರ್ತಾ ಇದ್ದಾರೆ? ನನಗೆ ಯಾರೂ ಪರಿಚಯ ಇರೋರು ಇಲ್ವಲ್ಲ ಸಿಟೀಲಿ, ಯಾರು ಇವರು?